ಸ- ಸನ್ಮಾನ ಸಮಾರಂಭ ಇದೆ ಡಿ ಕೆ ಮೋಹನ್ ಬಾಬು ಸರ್ಗೆ. ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಬಾಬಣ್ಣ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಕೆ ಆರ್ ಪುರಂ ಕ್ಷೇತ್ರದಲ್ಲಿ ಪಕ್ಷ ಇದ್ದಿದ್ದಾಗಲಿಂದನೂ ನಾವೆಲ್ಲ ಬಾಬಣ್ಣ ಜೊತೆಗಿದ್ದೀವಿ.
ಆರು ಆರು ಆರು.
ಪ್ರತಿ ಒಂದು ವಾರ್ಡ್ ಇರ್ಬೋದು, ಕೆ ಆರ್ ಪುರಂ ಕ್ಷೇತ್ರದಲ್ಲಿ, ಇಡೀ ಕ್ಷೇತ್ರದಲ್ಲೇ ಸಂಘಟನೆಗಳು ಮಾಡಿ, ಎಲ್ಲ ಕಡೆ ಹೋರಾಟ ಮಾಡಿ ಪಕ್ಷ ಬೇಕಾ ಅಧಿಕಾರಕ್ಕೆ ತರ್ಬೇಕಾಗಿತ್ತು. ಎರಡು ತಿಂಗಳು ಮುಂಚೆ ಕೊಟ್ಟಿದ್ದಿದ್ರೆ, ಹದಿನೈದು ದಿವಸ ಇದ್ದಾಗ ಟಿಕೆಟ್ ಕೊಟ್ರು ಬಾಬಣ್ಣನವರಿಗೆ. ಆದ್ರೆ ತುಂಬಾ ಟಕ್ಕರ್ ಕೊಟ್ಟಿದ್ದಾರೆ. ಮುಂದೆ ದಿನಗಳಲ್ಲಿ ಬಾಬಣ್ಣ ಗೆಲ್ಸ ಗೆಲ್ಸ್ತೀವಿ ನಾವು ಅಂತ ನಮ್ಮನ್ನು ಹೇಳಕ್ ಇಷ್ಟಪಡ್ತೀನಿ. ಅದೇ ತರ ನೀವು ಮತ್ತೆ ಇವರು ಹೊಸ ಬರೋ ಆಕಾಂಕ್ಷೆಗಳು ಕೇಳಿದ್ದೀರಾ, ಅವ್ರಿಗೆ ಏನು ಅದು ಗೊತ್ತಾಗಿಲ್ಲ. ನಾನು ಹೇಳ್ತೀನಿ, ಅದ್ರ ಬಗ್ಗೆ ನಾನು ಉತ್ತರ ಕೊಡ್ತೀನಿ. ಪಕ್ಷ ಬರ್ಲಿ. ನಮ್ಮ ಇಪ್ಪತ್ತೇಳು ವಾರ್ಡ್ಗಳು ಮಾಡಿದ್ದಾರೆ. ನಮ್ಮ ಉಸ್ತುವಾರಿಯಾದ ಸುರೇಶ್ ಬಾಬು, ಸುರೇಶ್ ಅಣ್ಣ ಅವರು ಇರ್ಬೋದು, ರಾಮಲಿಂಗಾರೆಡ್ಡಿ ಸಾಹೇಬರು ಬಂದಿದ್ರು. ನಮ್ಮ ಬಾಬಣ್ಣ ಅವರ ನೇತೃತ್ವದಲ್ಲಿ ಎಲ್ಲ ನಡೀತಾ ಇದೆ. ಕೆಲಸ ನಡೀಲಿ, ನಾವೆಲ್ಲ ಅವ್ರ ಜೊತೆಗೆ ಇದ್ದೀವಿ. ಹೊಸ ಆಕಾಂಕ್ಷಿ ಯಾರು ಬರ್ತಾರೋ ಅವ್ರು ಒಳ್ಳೆ ಕೆಲಸಗಳು ಮಾಡಿಸ್ಲಿ, ವಾರ್ಡ್ಗಳಲ್ಲಿ ಜನ ಕಷ್ಟ ಸುಖ ಕೇಳಲಿ. ಅಭಿವೃದ್ಧಿ ಏನೋ ಇವಾಗ ಚ- ಚರಂಡಿ ಕೆಲಸ ಇರ್ಬೋದು, ಸ್ಟ್ರೀಟ್ ಲೈಟ್ ಇರ್ಬೋದು, ನೀರು ಇರ್ಬೋದು, ಸ್ಯಾನಿಟರಿ ಇರ್ಬೋದು, ಕ್ಲೀನಿಂಗ್ ಇರ್ಬೋದು, ಇದೆಲ್ಲ ಕೇಳಿ ಎಲ್ಲ ಕೆಲಸಗಳು ಮಾಡಿ ಜನಗಳ ಸೇವೆ ಮಾಡ್ಲಿ. ಸದಾ ನಾವು ಅವ್ರ ಜೊತೆಗೆ ಇರ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ. ನಿಮ್ಮ ವಿಡಿಯೋ ಮುಖಾಂತರವಾಗಿ ನಾನು ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ನಾವ್ ಹೇಳೋದು ಕೆಲವರಿಗೆ ಇದೇ ಆಗೋದಿಲ್ಲ. ಏನ್ ಬಿಡೆ, ಹೇಳ್ಕೊಂಡು ಹೇಳ್ಕೊಳ್ಳಿ ಅಂತಾರೆ. ಅದೆಲ್ಲ ಅದು ಇರ್ಬಾರ್ದು. ಎಲ್ಲ ನಾನು ಎಲ್ಲಾ ಕಡೆ ಹೋದಾಗ್ಲೂ ನನ್ಗೆ ತುಂಬಾ ಪ್ರೀತಿಯಿಂದ ಜನ ಹೇಳ್ತಾರೆ. ಯಾಕಂದ್ರೆ ನಾನು ಒಂದು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ಆಗಿರ್ತೀನಿ. ಕಾಂಟ್ರಾಕ್ಟ್ ಆಗಿದ್ರೇನೋ ನಾನು ಆವತ್ತಿಂದ ಸೋಷಿಯಲ್ ವರ್ಕ್ ಮಾಡೇ ಮಾಡಿರ್ತೀನಿ. ನಾನು ಆವತ್ತಿಂದ ಕೂಡ ನಾನು ಒಂದು ಸಂಘಟನೆಗಳು ಮಾಡಿ ಸಂಘ ಸಂಘ ಮಾಡಿದೆ. ಸಂಘದಲ್ಲಿ ನಾನೇ ಒಂದು ಅಧ್ಯಕ್ಷ ಅಂತ ಸ್ಥಾನ ತಗೊಂಡಿದ್ದೆ. ಅದರಿಂದ ನಾನು K P K S S D Ramesh ಅವ್ರ ಕಡೆಯಿಂದನೂ ನನಗೆ ಒಂದು ಕಾರ್ಯದರ್ಶಿ, ಸ್ಟೇಟ್ ಕರ್ನಾಟಕ ಸ್ಟೇಟ್ ಕಾರ್ಯದರ್ಶಿ ಮಾಡಿರ್ತಾರೆ. ಅದ್ರ ಬಗ್ಗೆ ಕೂಡ ನಾವು ಎಲ್ಲಾ ಕಡೆ ನಾನು ಹೋಗಿ ಪ್ರತಿಯೊಂದು ನಮ್ಮ ಕರ್ನಾಟಕದಲ್ಲಿ ನಾನು ಅವ್ರ ಜೊತೆಗೆ ಹೋಗಿ ಸಂಘಟನೆಗಳು ಮಾಡಿ, ನಾವು ಎಲೆಕ್ಷನ್ ಬಗ್ಗೆ ನಾವೆಲ್ಲ ಸಂಘಟನೆ ಮಾಡಿ ಎಲ್ಲ ನಾವು ಮಾಡಿರ್ತೀವಿ. ಸೋಷಿಯಲ್ ವರ್ಕ್ ಕೂಡ ನಾವು ಮಾಡಿರ್ತೀವಿ. ಯಾಕಂದ್ರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರ್ಬೇಕಾದ್ರೆ ಪ್ರತಿಯೊಂದು ಕಡೆನೂ ನಾವು ಮಾಡ್ಲೇಬೇಕು. ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕರ್ನಾಟಕ.
ಒಂಟಾಗ್ತಾ ಇದ್ದಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ನಾವೆಲ್ಲ ಡಿ ಕೆ ಮೋಹನ್ ಬಾಬು ಜೊತೆಲಿ. ನಮ್ಗೆ ಯಾವ್ದು ಆಸೆ ಆಕಾಂಕ್ಷೆ ಇಲ್ಲ, ನಾವ್ ಯಾವ್ದು ಕಾರ್ಪೊರೇಟ್ ಆಕಾಂಕ್ಷೆನೂ ಇಲ್ಲ, ಏನಿಲ್ಲ. ನಾವು ಕಾಂಗ್ರೆಸ್ ಕಾರ್ಯಕರ್ತರು. ನಾವು ನಿಯತ್ತಾಗಿ ಡಿ ಕೆ ಮೋಹನ್ ಬಾಬು ಅವರಿಗೆ ಬೆನ್ನು ಬೆನ್ನು ಕೊಟ್ಟು, ಭುಜಕ್ಕೆ ಭುಜ ಕೊಟ್ಟು ಇಪ್ಪತ್ತೇಳು ಏನು ಅಭ್ಯರ್ಥಿಗಳು ಅವ್ರಿಗೆ ಕೆಲಸ ಮಾಡಕ್ಕೆ ನಾವು ರೆಡಿ ಇದ್ದೀವಿ. ಮುಂದಿನ ದಿನಗಳಲ್ಲಿ ನೀವು ದಯಮಾಡಿ ನಮ್ಮ ಸಚಿವರು ಡಿ ಕೆ ಮೋಹನ್ ಬಾಬು ಜೊತೆ ನಿಲ್ಬೇಕು. ಪಕ್ಷ ಕಟ್ತಾ ಇದ್ದಾರೆ ಅವರು, ಅಂತ ಸಹಕಾರ ಕೊಡ್ಬೇಕು. ಆ ಸಹಕಾರ ಕೊಟ್ಟಲ್ಲಿ ನಿಮ್ಗೆ ಫಲ ಸಿಕ್ಕೇ ಸಿಗ್ತದೆ. ಯಾವತ್ತೂ ಅಷ್ಟೇ ದಯಮಾಡಿ ಕೆಲವರು ಕ್ಷೇತ್ರದಲ್ಲಿ ಏನೇನ್ ಬೇಕೋ ಅದೆಲ್ಲ ಚಟುವಟಿಕೆ ಶುರು ಮಾಡಿದ್ದಾರೆ. ಆದ್ರೆ ಕೆಲವು ಅವಕಾಶ ಕೊಡಬಾರ್ದು. ಇವತ್ತು ಡಿ ಕೆ ಮೋಹನ್ ಬಾಬು ಅವರ ಸಂಘಟನೆ ತುಂಬಾ ಜನ ಗೊತ್ತಿಲ್ಲ. ಎಲ್ಲೆಲ್ಲಿ ವಿಸ್ತಾರ ಆಗಿತ್ತಂದ್ರೆ ಇವತ್ತು ಬಿಜೆಪಿಯಿಂದ ಸುಮಾರು ಜನ ಧಿಕ್ಕರಿಸಿ ಇವತ್ತು ಕಾಂಗ್ರೆಸ್ ಬರ್ತಾ ಇದ್ದಾರೆ. ಯಾಕಪ್ಪ ಅಂತ ಹೇಳಿದ್ರೆ ಕಾಂಗ್ರೆಸ್ ನಾಯಕತ್ವ, ಕಾಂಗ್ರೆಸ್ ಆಡಳಿತ, ಕಾಂಗ್ರೆಸ್ ಪಕ್ಷದ ಬದ್ಧತೆ.
ಜೈ ಕಾಂಗ್ರೆಸ್.
ಈಗ ಮೊದಲಿಗೆ ನಮ್ಮ ಕೃಷ್ಣರಾಜಪುರ ವಿಧಾನಸಭಾ ಪೂರ್ವ ಜಿಲ್ಲಾ ಮಾಜಿ ಅಧ್ಯಕ್ಷರಾದಂಥ ಶ್ರೀ ನಂದಕುಮಾರ್ಗೆ ಕ್ಷೇತ್ರದ ಪರವಾಗಿ, ತಮ್ಮೆಲ್ಲರ ಮುಖಂಡರುಗಳ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಪ್ರಸ್ತುತ ಕೇಂದ್ರ ಕರ್ನಾಟಕ ಬೆಂಗಳೂರಿನ ಕೇಂದ್ರ ಬೆಂಗಳೂರು ಜಿಲ್ಲೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಕೃಷ್ಣರಾಜಪುರದ ಎಲ್ಲ ಮುಖಂಡರ ವತಿಯಿಂದ ಅವರಿಗೆ ಅಭಿನಂದನೆಗಳು, ಸನ್ಮಾನಗಳು.
ಸರ್ ಈ ಕಡೆ ಸರ್, ಸರ್ ಅಣ್ಣ ಈ ಕಡೆ ಅಣ್ಣ.
ನಮ್ಮ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಾದ.
ಸ್ವಲ್ಪ ಹಿಂದೆ ಹೋಗಿ ಅಣ್ಣ, ಸ್ವಲ್ಪ ಆ ಕಡೆ ಕಳಿಸಿ. ಮತ್ತೆ ಗಾಯತ್ರಿ ಮೇಡಮ್ ಅವರು, ಎಚ್ ಎಲ್ ಬ್ಲಾಕ್ ನ ಗಾಯತ್ರಿ ಮೇಡಮ್ ಅವರು, ಬೆನ್ಸಿ ರಾಣಿ ಮೇಡಮ್, ನಿಮ್ದು ಇನ್ನೊಂದು ತಂಡ ಅಲ್ವಾ? ಎರಡೆರಡು ಸಲ ಬರಬಾರ್ದು.
ಮೇಡಮ್ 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 ಅವರೇ ಸ್ವಲ್ಪ ಹಿಂಗೆ.
ಇದೆ. ದಯವಿಟ್ಟು ಶಿಲ್ಪಾ ಮೇಡಮ್ ಅವರು, Vaishnavi, Sujatha, Stella, Navya, Sandhya, Gracy madam ಅವರು ಒಂದು ಟೀಮ್. ನೀವೆಲ್ಲ ಈ ಕಡೆ ಬಂದ್ಬಿಡಿ, ಸ್ವಲ್ಪ ಜಾಗ ಕೊಟ್ಬಿಡಿ.